ಇನ್ನು ತ್ರಿವಿಕ್ರಮವನ್ನ ಮೊನ್ನೆ ಹೊರಗಡೆನೆ ಕಳಿಸ್ಬಿಟ್ಟಿದ್ರು ಬಿಗ್ ಬಾಸ್ ಗೇಟ್ ಅನ್ನು ಓಪನ್ ಮಾಡಿ ಹೊರಗಡೆನೆ ಕಳಿಸ್ಬಿಟ್ಟಿದ್ರು ಆ ಒಂದು ಸಂದರ್ಭದ ಬಗ್ಗೆ ಏನು ಇದ್ರಲ್ಲಿ ನನಗೆ ಒಂದು ಹೇಳಬೇಕು ಅಂತಂದ್ರೆ ಆ ಸಮಯದಲ್ಲಿ ನನಗೆ ಒಂದು ಧೈರ್ಯ ಇತ್ತು ಆಚೆ ಏನಂತ ಹೇಳಿದ್ರೆ ವೋಟಿಂಗ್ ಲೈನ್ಸ್ ಓಪನ್ ಆಗಿತ್ತು ನನಗೆ ಆ ಧೈರ್ಯ ಇರೋದ್ರಿಂದ ನನಗೆ ಯಾವ ಶಾಕ್ ನನಗೆ ಅನಿಸಿಲ್ಲ ಯಾಕಂದ್ರೆ ಪ್ರತಿ ಸಲ ಒಟ್ಟಿಗೆ ಓಪನ್ ಇಲ್ಲದೆ ಇದ್ದಾಗ ಎಲಿಮಿನೇಷನ್ ಆಗಿಲ್ಲ ಹಾಗಾಗಿ ನನಗೆ ಅವ್ನ ಎಲಿಮಿನೇಷನ್ ಮಾಡಿದ್ರೆ ಏನ್ ಸರ್ಪ್ರೈಸ್ ಅನ್ಸಿಲ್ಲ ಏನು ಶಾಕ್ ಅಂತ ಅನ್ಸಿಲ್ಲ ಆದ್ರೆ ನಾನು ಆಲ್ರೆಡಿ ಇವತ್ತಲ್ಲ ಸರ್ ಹೇಳಿದ್ದೆ ಅವ್ನು ಟಾಪ್ ಫೈವ್ ಇರ್ತಾನೆ ನನ್ಗೆ ಅಲ್ಲಿ ತನಕ ಯಾವ ಭಯನೂ ಇಲ್ಲ ಅವನಿಗೆ ಇರ್ತಾನೆ ನಾನು ಎರಡು ಕೈಯಲ್ಲ ಒಂದೊಂದು ಕೈ ಅಂತ ನಾನು ಯಾವಾಗ ಇಷ್ಟೆ ಅದಾಗ್ತಾನೆ ಇದೇ ರೀತಿ ಇವ್ರದ್ದು ಶಿಶಿರವ್ರ್ ಆಗಿತ್ತು ಶಿಶಿರವ್ರು ಕೂಡ ಅಂತ ಹೇಳಿದ್ರು ನಮಗೂ ಕೂಡ ಆಶ್ಚರ್ಯ ಆಗುತ್ತೆ ಕ್ರಿವೇಕ್ರಮ ಅವರು ಹೊರಗಡೆ ಹೋಗೋದು

ಅದಾದಮೇಲೆ ಪ್ರತಿಯೊಂದು ವಿಷಯಗಳಲ್ಲೂ ಕಂಟೆಂಟ್ಗಳಾಗಿರ್ಬೋದು ಆಕ್ಟಿವಿಟೀಸ್ ಆಗಿರ್ಬೋದು ಪ್ರತಿಯೊಬ್ಬರದ ಮತ್ತು ಆಚೆ ಫ್ಯಾನ್ ಬೇಸ್ ಆಗಿರ್ಬೋದು ತುಂಬಾ ಪಾಸಿಟಿವ್ ಆಗಿ ಇದೆ ನನಗೆ ಖುಷಿ ಇದೆ ಸರ್ ಇನ್ನೂ ನಮ್ಮ ಚೈತ್ರಾ ಕುಂದಾಪುರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್ ಚೈತ್ರ ಕುಂದಾಪುರ ಅಂದ್ರೆ ಅಂದರೆ ಅಲ್ಲ ಒಳ್ಳೆ ಒಳ್ಳೆ ಕಂಟೆಸ್ಟೆಂಟ್ ಅವ್ರು ಇದ್ದರೆ ಒಂದಷ್ಟು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ಅನ್ಸುತ್ತೆ ಸರ್ ತಿಗ್ಗಸ್ ಒಳಗಡೆ ಇರ್ಬೇಕು ಯಾಕೆಂದರೆ ಒಂದಷ್ಟು ವಾಯ್ಸ್ ರೈಸ್ ಅಲ್ಲಿ ಅಲ್ಲಿ ನೋಡೋದಕ್ಕೆ ಒಂದ್ ಇರುತ್ತೆ ಮಜಾ ಇರುತ್ತೆ ಅವರು ಇರಬೇಕು ಆಕ್ಚುಲಿ ಅಷ್ಟೇ ಸಲ ಅದು ಬಿಟ್ರೆ ಅವ್ರ ಬಗ್ಗೆ ಗೊತ್ತಿಲ್ಲ ಅವರು ನಮ್ಗೆ ಕಾಣಿಸ್ತಕ್ಕಂಥದ್ದು ಜಾಸ್ತಿ ಕೂಗಾಟ ಅರ್ಚಾಟಗಳು ಇದ್ರೆ ಹೌದೌದು ಅಂದ್ರೆ ಪಾಪ ಅವರು ಅವ್ರೇನ್ ನಟರಲ್ಲ ಅವ್ರು ಇನ್ನೊಂದಲ್ಲ ಪಪ್ಪ ಅವ್ರು ಬಂದಿರೋ ಬ್ಯಾಕ್ ಆ ಥರನೇ ಮಾತುಗಾರಿಕೆನೆ ಅವರು ಇದು ಹಾಗಾಗಿ ಮಾತಾಡ್ತಾರೆ ಮಾತಾಡಲೇಬೇಕು ಕೆಲ್ಸದ ಉದ್ದೇಶನೇ ಇನ್ನು ನಮ್ಮ ಇನ್ನು ಹಲವಾರು ಕಂಟೆಸ್ಟೆಂಟ್ಸ್ ಇದ್ದಾರೆ ನೀವು ನೋಡಿದ್ದೀರಿ ಟೋಟಲ್ ನೋಡಿದಾಗ ಅಂದ್ರೆ ಅಲ್ಲ ರಜತ್ ರಜತ್ ಅವ್ರ ಬಗ್ಗೆ ಹೇಳ್ಬೇಕು ರಜತ್ ಅವ್ರ ಬಗ್ಗೆ ಏನು ರಜತ್ ಈಗ ಹೇಳ್ಬೇಕು ಅಂತ ಹೇಳಿದ್ರೆ ಜನ ಅವ್ರನ್ನ ಮುಂಚೆ ಕಳ್ಸಿದ್ರೆ ಏನಾದ್ರು ಒಟ್ಟು ಕಡೆ ಮುಂಚೆ ಏನಾದ್ರು ಕಳ್ಸಿದ್ರೆ ಮೇ ಬಿ ಆ ಹಬ್ಬನೂ ಟಾಪ್ ಇರ್ತಾ ಇದ್ರು ಅಂತ ಅನ್ಸುತ್ತೆ ಅಂದ್ರೆ ಟಾಪ್ ತ್ರೀನಲ್ಲಿ ಇರ್ತಾರೆ ಅನ್ಸುತ್ತೆ ಅಂದರೆ ಮುಂಚೆ ಕಳ್ಸಿದ್ರೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದಾರೆ ತುಂಬಾ ಸ್ಟ್ರೈಸ್ ಫಾಡ್ ಆಗಿ ಮಾತಾಡ್ತಾರೆ ಓಕೆ ಸರ್ ಯಾಕೆಂದ್ರೆ ಮಂಜಾಣ್ಣನೇ ಎದ್ರಿಸ್ತಿದ್ರು ಸುಮಾರ್ ಸರಿ ಹೌದು ಹಾ ಇಲ್ಲ ಎದುರಿಸ್ತಿದ್ರು ಬಿಕಾಸ್ ಇನ್ನೂ ಬೇಕು ಇನ್ನೂ ಏನೋ ಬೇಕು ಅಂದ್ರೆ ಟಾಸ್ಕ್ ಎಲ್ಲೂ ಇನ್ನೂ ಅಂಟೆನ್ ಪರ್ಸೆಂಟ್ ಬೇಕು ಹಾಗಾಗಿ ಓಕೆ ರಜತ್ ಒಳ್ಳೆ ಆಟಗಾರು ಅದ್ರ ಬಗ್ಗೆ ನಾನು ಹೇಳ್ತೀನಿ ಸರ್ ಒಳ್ಳೆ ಆಟಗಾರು ಮತ್ತೆ ಒಳ್ಳೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಚೆನ್ನಾಗಿ ಆಡ್ತಾ ಇದ್ದಾರೆ ಜನಕ್ಕೆ ಒಳ್ಳೆ ಎಂಟರ್ಟೈನ್ ಮಾಡ್ತಾ ಇದ್ದಾರೆ ಸರ್ ಈ ಬಾರಿ ಟೋಟಲ್ ನಿಮ್ಮ ಅಭಿಪ್ರಾಯ ಏನಿದೆ ಬಿಗ್ ಬಾಸ್ ಬಗ್ಗೆ ಈ ಬಾರಿ ಬಿಗ್ ಬಾಸ್ ಸರ್ ಯಾವಾಗಲೂ ಬರ್ದೇ ಇರೋಂಥ ಒಂದು ಟಿ ಆರ್ ಪಿ ಬಂದಿದೆ ಈ ಸಲ ಶೋಗೆ ಅಂದರೆ ಹೈಯೆಸ್ಟ್ ಟಿ ಆರ್ ಪಿ ಶೋ ಅಂತ ಈ ಸಲ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಮತ್ತೆ ಮತ್ತು ಇನ್ನೊಂದು ಬೇಸರ ಮನೆಯಿದೆ ಅಣ್ಣ ನೆಕ್ಸ್ಟ್ ಹೋಸ್ಟ್ ಮಾಡಲ್ಲ ಅನ್ನೋದು ತುಂಬ ಬೇಜಾರಿದೆ ಅಂತ ಹೇಳಿದ್ರೆ ಅವ್ರನ್ನ ಬಿಟ್ಟು ಬೇರೆ ಯಾರನ್ನ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ನಾವು ಆ ಜಾಗದಲ್ಲಿ ಹಾಗಾಗಿ ಲಾಸ್ಟ್ ಸೀಸನ್ ಬೇರೆ ಗೊತ್ತಿಲ್ಲ ಸರ್ ಪ್ರಾಬಲಿ ಮುಂದೆ ಹೇಗೆ ಅನ್ನೋದು ನನಗೂ ಐಡಿಯಾ ಇಲ್ಲ ಒಳ್ಳೆ ಸೀಸನ್ ತಂದುಕೊಟ್ಟು ಹೋಗ್ತಾ ಇದ್ದಾರೆ ಹೋಗ್ಬೇಕಾದ್ರೆ ಹೈಯೆಸ್ಟ್ ಟಿ ಆರ್ ಪಿ ಸೀಸನ್ ಕೊಟ್ಟೇ ಹೋಗ್ತಾ ಇದ್ದಾರೆ ಈಗ ಹೆಂಗೆ ಅಂತ ಹೇಳಿದ್ರೆ ಒಂದು ಕ್ರಿಕೆಟ್ ಅಂತ ಬಂದಾಗ ಸೆಂಚುರಿ ಹೊಡೆದು ರಿಟೈರ್ಮೆಂಟ್ ಹೆಂಗ್ ಕೊಡ್ತಾರೋ ಆ ಥರ ಬಿಗ್ ಬಾಸ್ ಅಲ್ಲಿ ಇವಾಗ ಅಣ್ಣ ಒಳ್ಳೆ ಟಿ ಆರ್ ಪಿ ಕೊಟ್ಟು ಅದನ್ನ ಅನೌನ್ಸ್ ಮಾಡಿದ್ದಾರೆ ಗೊತ್ತಿಲ್ಲ ಸರ್ ಪ್ರಾಬ್ಲಮ್ ಮುಂದೆ ಏನಾಗುತ್ತೆ ಐಡಿಯಾ ಇಲ್ಲ ಅವರಿದ್ದರೆ ಚಂದ ಅಂತ ನಮಗೆ ಅನಿಸುತ್ತೆ ಜನಗಳಿಗೆ ನಿರಾಸೆ ಆಗುತ್ತೆ ಅನಿಸುತ್ತೆ ಒಂದು ಬೇಜಾರಾಗುತ್ತೆ ಅನ್ಸುತ್ತೆ ಓಕೆ ಸರ್ ಇನ್ನು ಈ ಸಾರಿ ಏನಾದರೂ ಕ್ಲೋಸ್ ಮಾಡಿದ್ರೆ ಇನ್ನು ಹನ್ನೆರಡನೇ ಸೀಸನ್ಗೆ ಯಾರು ಬರ್ಬೋದು ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅವಾಗಲೂ ಕ್ವಶನ್ ಆಗಿ ಬಂತು ಇಲ್ಲ ಸರ್ ನನಗೆ ಬಿಗ್ ಬಾಸ್ ಅನ್ನೋದು ವಿಷಯದಲ್ಲಿ ರೀಪ್ಲೇಸ್ಮೆಂಟೇ ಇಲ್ಲ ಅನಿಸುತ್ತೆ ಸರ್ ಅದಕ್ಕೆ ತುಂಬ ಜ್ಞಾನ ಬೇಕು ತುಂಬ ಮಾತುಗಾರಿಕೆ ಬೇಕು ಮತ್ತು ಅಷ್ಟೇ ಅಂದರೆ ಅಷ್ಟೇ ಫೇಮಸ್ ಆಕ್ಟರ್ ಬೇಕು ಅಂದರೆ ಅದು ಸುದ್ದಿಪಣ್ಣ ಅನ್ನೋದು ಈಗ ಚಿಕ್ಕದಾಗಿ ಕಟ್ಕೊಂಡು ಸಾಮ್ರಾಜ್ಯ ಅಲ್ಲ ಸರ್ ಅದು ತುಂಬ ವರ್ಷಗಳಿಂದ ಕಟ್ಟಿರೋಂಥ ಸಾಮ್ರಾಜ್ಯ ಅದು ಆ ಒಂದು ಫ್ಯಾನ್ವೇಸು ಅವನ ಇದು ಸರ್ ಎಲ್ಲ ಯಾವ ಲ್ಯಾಂಗ್ವೇಜಲ್ಲಿ ಗೊತ್ತಿಲ್ಲ ಇಡೀ ಬಿಗ್ ಬಾಸ್ ಅನ್ನೋದು ಒಂದು ಇದಕ್ಕೆ ಹೋಸ್ಟ್ ಆಗ್ತಾರೆ ಅಂದರೆ ಅದು ಬರೀ ಒಂದು ಲ್ಯಾಂಗ್ವೇಜಿಂದ ನೋಡೋರು ಹೋಸ್ಟ್ ಆದರೆ ಸಾಧಿಸ್ತಾರೆ ಎಲ್ಲ ಎಲ್ಲ ಭಾಷೆಯ ನಟರಡು ಎಲ್ಲ ಭಾಷೆಯ ನಟರು ಹೌದು ಅಂದರೆ ಒಂದು ಎಕ್ಸ್ಪೀರಿಯನ್ಸ್ ತುಂಬ ಮ್ಯಾಟ್ರ್ ಆಗುತ್ತೆ ಅಂತಾರ ಒಂದು ವೋಸ್ಟ್ ಮಾಡೋದಕ್ಕೆ ಆ ಎಕ್ಸ್ಪೀರಿಯೆನ್ಸ್ ನನಗೆ ಚಾನ್ಸ್ ಇಲ್ಲ ಸರ್ ನೋ ರಿಪ್ಲೇಸ್ಮೆಂಟ್ ಚಾನ್ಸ್ ಅಂದರೆ ಈ ಈ ಒಂದು ಆ ಗತ್ತು ಆ ಗಾಂಭೀರ್ಯ ಅಲ್ಲಿ ಬಂದಿದ್ದ ನಿಂತ ತಕ್ಷಣ ಆ ಸ್ಯಾಂಡಿಂಗ್ ಬರಬೇಕು ಅಂದರೆ ಆ ಪೊಸಿಷನ್ ತಗೊಳೋದಕ್ಕೆ ನನ್ನ ಪ್ರಕಾರ ಯಾರು ಜಾಸ್ತಿ ಇಲ್ಲ ಯಾರಿಲ್ಲ ನನ್ನ ಪ್ರಕಾರ ಚಾನ್ಸೇ ಇಲ್ಲ ಬಾಸ್ ಬಗ್ಗೆ ಎಲ್ಲ ಹೇಳಿದೆ ನನ್ನ ಫ್ರೆಂಡ್ ಬಗ್ಗೆನೂ ತುಂಬಾ ಮಾತಾಡದೆ ಜನಗಳು ಎಷ್ಟೇ ಅಭಿಮಾನ ಪ್ರೀತಿಯಿಂದ ಅವನನ್ನ ತುಂಬಾ ಪ್ರೀತಿಸ್ತಾ ಹಾಗೆ ಅವ್ನಿಗೆ ಸಪೋರ್ಟ್ ಮಾಡಿ ಅವ್ನ ಗೆಲ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ ನನ್ನ ಅವನ ಫ್ರೆಂಡ್ಶಿಪ್ ಬಗ್ಗೆ ಈ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗುತ್ತೆ ತುಂಬಾ ಒಳ್ಳೆ ಫ್ರೆಂಡ್ಶಿಪ್ ನೋಡ್ತೀರಾ ಮುಂದೆ ಅಂತ ಇಷ್ಟ ಇಷ್ಟಪಡ್ತೀನಿ